Hi guys, good morning. ನಾನು ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್ಸ್ ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಿನ್ನೆ ಕಂಟಿನ್ಯೂಟಿ ವೀಡಿಯೋ ತೋರಿಸ್ತಾ ಇದ್ದೀನಿ. ಇದು ನಮ್ಮನೆ ಕೆಲಸ ಮಾಡ್ತಾ ಇರೋ ಕೆಲಸದವರಿಗೆ ಮಜ್ಜಿಗೆ ಮಾಡಿಕೊಡ್ತಾ ಇದ್ದೀನಿ. ಹಾಗಾಗಿ ಇದನ್ನು ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಗೆ ತೊಗೊಂಡು ಹೋಗ್ಬೇಕು ನಾವು. ಈಗ ನಾವು ಗೃಹ ಪ್ರವೇಶಕ್ಕಂತ ಹೇಳಿ ಶಾಪಿಂಗ್ ಹೋಗಿದ್ವಿ. ಮತ್ತು ಕೆಲಸದವರಿಗೆ ಬಟ್ಟೆಗಳು, ಮತ್ತು ನಮಗೆ ಸ್ಯಾರಿಗಳು, ಮಕ್ಳಿಗೆ ಬಟ್ಟೆ, ಹಸ್ಬೆಂಡ್ಸ್ಗೆ ಎಲ್ಲರಿಗೂ ಶಾಪಿಂಗ್ ಮುಗಿಸ್ಕೊಂಡು ನಾವು ಸಂಜೆ ಹಂಗೆ ವಾಪಸ್ ಮನೆಗೆ ಬಂದ್ವಿ. ಚೆನ್ನಾಗಿತ್ತು ಶಾಪಿಂಗ್, ಏನೋ ಒಂಥರ ಖುಷಿ ಶಾಪಿಂಗ್ ಹೋಗೋಕ್ಕೆ ಹೆಣ್ಮಕ್ಳಿಗೆ. ನನ್ನ ಮಗ ಸ್ವಲ್ಪ ತುಂಟ, ಅಲ್ಲಿ ಇಲ್ಲಿ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ. ಇದು ನನ್ನ ಮಗಳು ಬರ್ತ್ಡೇ ಸೆಲೆಬ್ರೇಷನ್. ಸೊ ಹಾಗಾಗಿ ಅವನು ವೀಡಿಯೋ ನೋಡ್ಕೊಂಡು ಸ್ವಲ್ಪ ಎಕ್ಸೈಟ್ ಆಗಿ ವಾಯ್ಸ್ ಕೊಡ್ತಾ ಇದ್ದಾನೆ ನನ್ನ ಜೊತೆಯಲ್ಲಿ. ನನ್ನ ಮಗನ ನೋಡಿ ಹಿಂಗೆ ಕಳ್ಳನ ಥರ ಅವನ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾನೆ. ನಾವೆಲ್ಲ ತುಂಬ ಖುಷಿಯಾಗುತ್ತೆ ಎಲ್ಲರ ಬರ್ತಡೇ ಮಾಡುವಾಗ ನಾವೆಲ್ಲ ಫ್ಯಾಮಿಲಿ ಇರ್ತೀವಿ ಅಂತ ಹೇಳಿ. ಇದು ನನ್ನ ಅಕ್ಕ ಭಾವ ಡಿಂಪನ ಇವರ ಮಗಳು. ಸೊ ನಾನೆಲ್ಲೂ ಇವತ್ತಿನವರೆಗೂ ಹೇಳ್ಕೊಂಡಿಲ್ಲ ಅವಳು ಅವ್ರ ಮಗಳು ಅಂತ, ಅವಳು ನನ್ನ ಮಗಳು ಅಂತಲೇ ಹೇಳೋದು. ನನಗೆ ಗಂಡು ಮಗು, ಅವರಿಗೆ ಹೆಣ್ಮಗು. ಇವರು ದೊಡ್ಡವರು, ನಮ್ಮ ಮನೆಯವರು ಚಿಕ್ಕವರು, ಅಣ್ಣ ತಮ್ಮದಿರು. ಇವರು ಬೆಂಗಳೂರಿಂದ ಬಂದಿದ್ದರು ಅವಳ ಬರ್ತಡೇಗೋಸ್ಕರನೇ. ಈಗ ಸೆಲೆಬ್ರೇಟ್ ಎಲ್ಲ ಮಾಡಿ ಸೆಲೆಬ್ರೇಟ್ ಎಲ್ಲ ಮಾಡಿಕೊಂಡು ಅವಳದು ಒಂದಷ್ಟು ಫೋಟೋಸು, ನಮ್ಮ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಮನೆಗೆ ಸ್ವಲ್ಪ ಜನ ಮಕ್ಳನ್ನ ಕರೆದಿದ್ವಿ. ಈ ಸಲ ಅವಳ ಬರ್ಡೇ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೊಂಡ್ವಿ, because ನಮ್ಮ ಮನೆ ಆಲ್ಟ್ರೇಷನ್ ನಡೆಸ್ತದೆ. ಸ್ವಲ್ಪ ಫೈನಾನ್ಷಿಯಲಿ ಆಚೆ ಈಚೆ ಆಗೋದು ಸಹಜ ಅಲ್ವಾ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಲಿ. ಅದಕ್ಕೋಸ್ಕರ ಸಿಂಪಲಾಗಿ ಬರ್ತಡೇ ಮಾಡ್ಕೊಂಡ್ವಿ. ಇದೆಲ್ಲ ಫೋಟೋಸ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನೆಕ್ಸ್ಟ್ ಎಡಿಟ್ ಎಲ್ಲ ಮಾಡಿಕೊಂಡು, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾವು ನಾನ್ ವೆಜ್ ಮಾಡೋದಿಲ್ಲ, ಹಾಗಾಗಿ ವೆಜ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂಥೇಳಿ ಅದಕ್ಕೆಲ್ಲ ಐಟಮ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ತರಕಾರಿ ಇದೆ, ಹಸಿ ಬಟಾಣಿ, ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್, ನೌಕೋಲ್, ಇದಿಷ್ಟು ತರಕಾರಿ ಇದರಲ್ಲಿ ಮಿಕ್ಸ್ ಇದೆ. ನೆಕ್ಸ್ಟು ನಾವು ಇದಕ್ಕೆ ನಾನು ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಈಗ ತುಪ್ಪ, ಚಕ್ಕೆ, ಲವಂಗ ಮತ್ತು ಸೋಂಕಾಳು, ಮೊಸರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ ಮಿಕ್ಸ್ ಇದೆ. ಅದರಲ್ಲೆರಡು ಕಟ್ ಮಾಡಿರೋದ್ರಿಂದ ಅಷ್ಟಿದೆ. ಬಿರಿಯಾನಿ ಮಸಾಲ ಮತ್ತು ಚಿಲ್ಲಿ ಪೌಡರ್. ನಾಲ್ಕರಿ ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿನೂ ಅಷ್ಟೇ ಮೀಡಿಯಮ್ ಸೈಜ್ ಇತ್ತು, ಹಾಗಾಗಿ ನಾನು ಒಂದು ಆರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಇದೆ ಅಷ್ಟೇ. ಇದು ಬನ್ನಿ ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಸಿ ಇದೆಲ್ಲ. ಇವಾಗ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡು ಗೀ ನಾವು ಒಂದೆರಡು ಸ್ಪೂನ್ ತೊಗೊಂಡಿದ್ದೀನಿ. ಸೇಮ್ ಬಿರಿಯಾನಿ ಟೈಮೇ ಟೈಪೇನೆ, ಚಿಕನ್ ಒಂದು ಹಾಕೋದಿಲ್ಲ ಅಷ್ಟೇ. ಫ್ರೈ ಮಾಡ್ಕೊಳ್ಳೋಣ, ಇದು ವೆಜ್ ಬಿರಿಯಾನಿ ಮಾಡಿಕೊಂಡು ಹಾಲು ಖೀರು ಮಾಡ್ಕೊಳ್ಳೋಣ ಅಂಥೇಳಿ ಇದನ್ನು ಮಾಡ್ತಾಯಿದ್ದೀವಿ. ಈಗ ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲ ಅಮಾವಾಸ್ಯೆ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಇವತ್ತು ಟಯರ್ಡ್, ತುಂಬಾ ಟಯರ್ಡ್ ಆಗಿತ್ತು ನಿನ್ನೆ. ಹಾಗಾಗಿ ಈಗೆಲ್ಲ ಸ್ಪೈಸಸ್ಸು ಹಾಕ್ಕೊಳ್ಳೋಣ. ಎಣ್ಣೆ ತವ ಬೆಚ್ಚವಾಗಿದ್ದಾಗಲೇ ಹಾಕ್ಕೊಂಡ್ರೆ, ನಾನು ಎಲ್ಲ ವೀಡಿಯೋದಲ್ಲೂ ಅದನ್ನು ಹೇಳ್ತಾನೆ ಇರ್ತೀನಿ, ಎಲ್ಲ ವೀಡಿಯೋದಲ್ಲೂ ಹೇಳ್ತಿರ್ತೀನಿ, ಎಣ್ಣೆ ತವ ಬೆಚ್ಚವಾಗಿದ್ದಾಗಲೇ ಅದನ್ನು ಹಾಕ್ಕೊಳ್ಳಿ, ಆವಾಗ ಫ್ರೇಗ್ರೆನ್ಸ್ ಚೆನ್ನಾಗಿ ಬಿಡುತ್ತೆ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಈ ವೆಜ್ ಬಿರಿಯಾನಿಗೆಲ್ಲ ಮಸಾಲೆ ಸ್ವಲ್ಪ ಜಾಸ್ತಿನೇ ಹಿಡಿಬೇಕು, ಯಾಕಂದರೆ ರೈಸ್ ಜೊತೆ ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಅದಕ್ಕಾಗಿ ಈರುಳ್ಳಿ, ಟೊಮೆಟೊ ಇಂಥ ಪದಾರ್ಥಗಳನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ತುಂಬ ಮಸಾಲ ನಿಮಗೆ ಆ್ಯಡ್ ಆಗುತ್ತೆ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಅಮಾವಾಸ್ಯೆ ದಿನ ಮನೆಯ ಹೊಸ್ಲಲ್ಲಿ ನಿಂಬೆಹಣ್ಣು ಕಟ್ ಮಾಡಿ ಅದನ್ನು ಅದಕ್ಕೆ ನಿಮ್ಮ ಏನೋ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವು ಯಾವ ದುಷ್ಟಶಕ್ತಿ ಬರಬಾರ್ದು, ಮನೆ ದೃಷ್ಟಿ ಹೋಗಲಿ ಅಂತ ನಾವೇನು ಇಡ್ತೀವಿ, ಅದು ಮಾಡೋದು ದೊಡ್ಡ ತಪ್ಪು. ಹಾಗೆ ಮಾಡಬಾರ್ದು. ಹಾಗೆ ಮಾಡೋದ್ರಿಂದ ನಮ್ಮನೆ ದೇವರುಗಳೇ ನಮ್ಮ ಮನೆ ಒಳಗಡೆ ಬರೋದಿಲ್ವಂತೆ. ಅದು ನನಗೆ ನಮ್ಮ ಅಕ್ಕ ಹೇಳಿಕೊಟ್ರು, ಹಾಗಾಗಿ ನಾನು ಅದನ್ನು ತಿಳಿಸ್ತಾ ಇದ್ದೀನಿ. ಇದೊಂದು ಟಿಪ್ಸ್ ಫಾಲೋ ಮಾಡಿ. ಇದು ಹಾಲು ಕಿರಿಗೆ ಅಂತ ಹಾಲು ಕಾಯಿಸ್ಕೊಳಕ್ಕೆ ಇಟ್ಟಿದ್ದೀನಿ. ಈಗ ನೀಟಾಗಿ ಮಿಕ್ಸಿ ಆಗಿದೆ, ಸಾರಿ ಮಿಕ್ಸ್ ಆಗಿದೆ. ನನ್ನ ಮಗ ಇವತ್ತು ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ನನ್ನನ್ನು. ಅವನು ಆಲ್ರೆಡಿ ಮಲ್ಗಿ ಎದ್ದಿದ್ದಾನೆ, ಅದಕ್ಕೆ ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ ಸರಿಯಾಗಿ. ಇವಾಗ ಟೊಮೆಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಯಿತಾ, ಒನ್ ಟಿಪ್ಸು. ಆಮೇಲೆ ಮನೆ ಬಾಗಿಲು ಮುಂದೆ ಹದಿನೈದು ದಿನಕ್ಕೆ ಒಂದ್ಸರಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ನೀವು ಸ್ವಸ್ತಿಕ್ ಅರಿಶಿಣದಲ್ಲಿ ಅರಿಶಿನ ನೀರಲ್ಲಿ ಕಲಿಸ್ಕೊಂಡು ಅದನ್ನ ಸ್ವಸ್ತಿಕ್ ಬರೆದು ಅದಕ್ಕೆ ಕುಂಕುಮದ ಬೊಟ್ಟಿಡೋದ್ರಿಂದ ಅದು ಪಾಸಿಟಿವಿಟಿ ಎನರ್ಜಿನ ಮನೆ ಒಳಗಡೆ ತಂದುಕೊಡುತ್ತೆ. ಹಾಗಾಗಿ ಇದೆರಡನ್ನೂ ನೀವು ಯಾವುದನ್ನು ಮಾಡಬಾರ್ದು, ಯಾವುದನ್ನು ಮಾಡಬೇಕು. ಏಕೆಂದರೆ ನಮ್ಮನೆ ಅಂತ ಆದಾಗ ನಾವು ಇದನ್ನೆಲ್ಲ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಿದ್ದೀನಿ. ನಿಮಗೆ ಇದು ಸರಿ ಅನಿಸಿದ್ರೆ ನೀವು ಮಾಡ್ಕೋಬೋದು. ಈಗ ಮಿಕ್ಸ್ ಎಲ್ಲ ನೀಟಾಗಿ ಟೊಮೆಟೊ ಫ್ರೈ ಆಗಿತ್ತು, ಹಾಗಾಗಿ ಇದಕ್ಕೆ ತರಕಾರಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ತಿರುವುಕೋಬೇಕು. ನಮ್ಮ ಅತ್ತೆಗೆ ಇಬ್ಬರು ಗಂಡು ಮಕ್ಕಳು, ದೊಡ್ಡವರು ಬೆಂಗಳೂರಲ್ಲಿದ್ದಾರೆ, ನನ್ನ ಅಕ್ಕ ಜಾಬ್ಗೆ ಹೋಗ್ತಾರೆ, ಅದಕ್ಕೋಸ್ಕರ ಅವ್ರು ಅಲ್ಲೇ ಇದ್ದಾರೆ. ಫಿಫ್ಟೀನ್ ಡೇಸ್ ಒನ್ಸ್ ಬರ್ತಾರೆ ನಮ್ಮ ಚಿನ್ನು ನೋಡೋದಕ್ಕೆ. ಚಿನ್ನು ಅಂದರೆ ಡಿಂಪನ ನನ್ನ ಮಗಳು, ಅವಳನ್ನ ನೋಡಲಿಕ್ಕೆ ನನ್ನ ಮಗನ ನೋಡಲಿಕ್ಕೂ ಬರ್ತಾರೆ. ನೀಟಾಗಿ ಮಿಕ್ಸ್ ಆಗ್ತಾಯಿದೆ ನೋಡಿ. ಸೇಮ್ ನಾವು ಬಿರಿಯಾನಿ, ನಾನ್ ವೆಜ್ ಬಿರಿಯಾನಿ ಹೇಗೆ ಮಾಡ್ತೀವೋ ಅದೇ ಥರ ಮಾಡ್ಕೋಬೇಕು. ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಚಿಕನ್ ಹಾಕೋದಿಲ್ಲ, ಅದಕ್ಕೆ ಚಿಕನ್ ಹಾಕೋತೀವಿ ಅಷ್ಟೇ. ನಾನಿಲ್ಲಿ ಪಲಾವ್ ಎಲ್ಲ ಯೂಸ್ ಮಾಡ್ತಿಲ್ಲ, ಅದು ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ. ಯಾವಾಗಲೂ ಸಮ್ಟೈಮ್ಸ್ ಯೂಸ್ ಮಾಡೋದಷ್ಟೇ, ಆಗಲೂ ಈಗಲೂ ಯೂಸ್ ಮಾಡ್ತೀನಿ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ ಇದು.
ಒಂದು ಫೈವ್ ಪರ್ಸೆಂಟ್ ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ನಾವು ವಿಸಿಲ್ ಕೂಗೋಷ್ಟೊತ್ತಿಗೆ ಅದು ಆಲ್ಮೋಸ್ಟ್ ಅಲ್ಲಿ ಬೆಂದಿರುತ್ತೆ. ಏಕೆಂದರೆ ಇಲ್ಲೆಲ್ಲ ಹಸಿ ಬಟಾಣಿನೂ ಹಸಿದೆ ಅಲ್ವಾ, ಅದು ಒಣಗಿರೋದು ನೆನೆ ಹಾಕಿರೋದಲ್ಲ. ಹಾಗಾಗಿ ಈಗ ಒಂದು ಎರಡು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನಮ್ಮನೇಲಿ ಈ ಪೇಸ್ಟು ನಾನು ಒಂದು ಸಲ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಅದು ಒನ್ ವೀಕ್ವರೆಗೂ ನಂಗೆ ತಿಂಡಿಗೆ ಆಗುತ್ತೆ. ಏಕೆಂದರೆ ಈಗ ಗಡಿಬಿಡಿಲಿ ನಾನು ಬೆಳ್ಳುಳ್ಳಿ ಶುಂಠಿ ಎಲ್ಲ ನೀಟ್ ಮಾಡಿಕೊಂಡು ರುಬ್ಬಿಟ್ಕೊಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಒನ್ ವೀಕ್ವರೆಗೂ ಬರುತ್ತೆ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೀವು ನಿಮ್ಮ ಮನೇಲಿ ಹಾಗೆ ಮಾಡ್ಕೊಳ್ಳಿ. ಈಗ ಮೊಸರು ಹಾಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಇದೆ ಇದು. ಟೊಮೆಟೊ ಹುಳಿ ಬರದೇ ಇರೋ ಕಾರಣ ನಾನು ಸ್ವಲ್ಪ ಒಂದು ಐದು ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಟೊಮೆಟೊ ಹುಳಿ ಇದ್ದವರು ಗೊತ್ತಾಗುತ್ತಲ್ವ ನಿಮಗೆ, ಯೂಸ್ ಮಾಡಿ ಮನೇಲಿ ಟೊಮೆಟೊ ಎಷ್ಟು ಹುಳಿ ಇರುತ್ತೆ ಅಂತ, ಅದನ್ನು ನೋಡಿಕೊಂಡು ನೀವು ಮೊಸರನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈಗ ಅಕ್ಕಿ ತೊಳೆದು ಹಾಕೋತೀನಿ. ನಮ್ಮನೇಲಿ ಇವತ್ತು ಕ್ವಾಂಟಿಟಿ ಜಾಸ್ತಿ ಆಗಿರೋದ್ರಿಂದ ನಾನು ಮೂರು ಕಪ್ಪಷ್ಟು, ಅಂದರೆ ಮೂರು ಪಾವು, ಮೂರು ಲೋಟದಷ್ಟು ನಾನು ಮೂರು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಅದು ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಸಾಕಾಗತ್ತೆ. ಆಮೇಲೆ ತುಂಬ ಇಷ್ಟಪಟ್ಟು ನೈಟ್ ಟೈಮ್ ಆಗಿರೋದ್ರಿಂದ ನಾವು ಇದನ್ನು ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ಹಾಕೊಂಡು ತಿಂತಾಯಿದ್ದೀವಿ. ಈಗ ಇದನ್ನೆಲ್ಲ ತಿನ್ಕೊಂಡವರು ಅವ್ರು ಬೆಂಗಳೂರಿಗೆ ಹೊರಡ್ತಾರೆ. ಫ್ರೈಡೇ ನಮ್ಮನೇಲಿ ಒಂದು ಫಂಕ್ಷನ್ ಇದೆ, ಅದನ್ನು ನಾನು ನಿಮಗೆ ಫ್ರೈಡೇ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಅದಕ್ಕೋಸ್ಕರ ಅವರು ಈಗ ನೈಟಿಗೆ ಹೋಗಿ ನೆಕ್ಸ್ಟು ನಮಗೆ ನಾಳೆ ಸಂಜೆ ಬರ್ತಾರೆ, ಗುರುವಾರ ಸಂಜೆ ಬರ್ತಾರೆ. ಈಗ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ. ಈಗ ಬಿರಿಯಾನಿ ಪೌಡರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಖಾರಕ್ಕೆ ನೋಡಿ ಹಾಕ್ಕೊಳ್ಳಿ, ಮಕ್ಕಳಿರೋ ಮನೇಲಿ ಖಾರ ತಕ್ಕಷ್ಟು ಹಾಕ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ನೀಟಾಗಿ ಮಿಕ್ಸ್ ಆದಮೇಲಿಂದ ಈಗ ನಾವು ಅಳತೆಗೆ ತಕ್ಕಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋಣ. ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ವ್ಯೂಸ್ ಬರ್ತಿದೆ ಬಟ್ ಲೈಕ್ಸ್ ಬರ್ತಿಲ್ಲ.
ಮಾಮ.
ನಂಗೆ ಗೊತ್ತಿಲ್ಲ ಏನು ಕಾರಣ ಅಂತ ಹೇಳಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮಂಥವನ್ನ ಬೆಳೆಸ್ದೆ ಮತ್ತು ಇನ್ಯಾರನ್ನ ಬೆಳೆಸ್ತೀರಾ? ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ನಾಳೆ ಬೇರೆ ಥರ, ಅಂದರೆ ಕುಕ್ಕಿಂಗ್ ವೀಡಿಯೋ ಬಿಟ್ಟು ಬೇರೆ ಥರನೂ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಬ್ಯೂಟಿ ಟಿಪ್ಸ್, ಹೇರ್ ಕೇರ್ ಇದನ್ನೆಲ್ಲ ಅಪ್ಲೋಡ್ ಮಾಡಬೇಕು ಅನ್ಕೊ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ವಿಸಿಲ್ ಕೂಗ್ ಕೂಗಿಸ್ಕೊಂಡ್ರೆ ಮುಗೀತು, ನಿಮಗೆ ರೆಡಿ ಆಗುತ್ತೆ. ಈಗ ಹಾಲ್ಕೀರು ಎಲ್ಲ ಮಾಡಿದ್ದಾಗಿದೆ, ರೆಡಿಯಾಗಿರೋದು ತೋರಿಸ್ತಾ ಇದ್ದೀನಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. Thanks for watching. Support ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.